ಹೌದು.
ಕಾಕ, ಜ್ಞಾನಿಗಳಾಗಿರ್ತಕ್ಕಂಥ ಒಂದು ಮಾತನ್ನ ಹಿಂಗ ಹೇಳ್ತಾರ.
ಹೆಂಗ್ ಹೇಳ್ತಾರಿಪ್ಪ ಮಾತಾ?
ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ.
ಹೌದು.
ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ.
ಹೌದು.
ಇದ್ದಡೇನು ಹಾದಡೇನು ಶಿವ ಶಿವ.
ಶಿವ ಶಿವ.
ಇದ್ದಡೇನು ಹಾದಡೇನು ಶಿವ ಶಿವ, ಕೂಡಲ ಸಂಗಮ ದೇವ ಅಂತ ಹೇಳಿದ್ರು ಅವರು.
ಹೌದು ಹೌದು.
ಕಾಕ, ಎಲ್ಲೆಲ್ಲಿಗೆ ಬಂದಿತ್ತು ವಿಷಯ?
ಯಾವ ಎಲ್ಲಿ ಬಂದದ ಹೇಳ್ರಲ್ಲ.
ಹೋದ ಪಳ್ಯದೊಳಗ ನಾವೊಂದಿಷ್ಟು ವಿಷಯಗಳನ್ನು ಹೇಳಿದ್ದೇವೆ ಅವರಿಗೆ.
ಹೌದು.
ಅವ್ರ ಹತ್ತರ
ಹಾ.
ನಾವು ವಿಷಯ ಏನು ಮಾತಾಡಿದ್ದೆವು ತಂಗಿ, ಹಿಂಗ ಹಾಡೋದಲ್ಲ.
ಹಾ ಹಾ.
ಗಂಡ ಮಕ್ಕಳ ಪದ ಹಂಗೆ ಹಾಡಬೇಕು, ಹೆಣ್ಮಕ್ಳು ಯಾರ ಪದ ಹಾಡ್ಬೇಕು ಅದನ್ನೇ ಹಾಡ್ಬೇಕಂತ ಅಂದಾಗ ತಂಗಿ ಅತ್ತಾಳ, ನೀ ಇಂತ ಹೊಲಸು ಮಾತಾಡಕ್ ಹೋಗ್ಬೇಡ್ರಿ ನೀವು, ಬ್ಯಾರೆ ಇದ್ರಾಗ ಹೋಗ್ಬೇಡ್ರಿ ನೀವು.
ಹೌದು. ಏನತ್ತ? ಹಾ, ಬ್ಯಾರೆ ಎಲ್ಲಿ ಹೋಗ್ಯ ನಾವ್ ಇಲ್ಲೇ ಇರೋದು.
ತಂಗಿ, ನಾ ಏನ್ ಬ್ಯಾರೆ ಇದ್ರಾಗ ಹೋಗಿನಿ?
ಹಾ ಹಾ.
ನಾ ನಿಮಗ ಏನ್ ಹೇಳುದಂದ್ರ ತಿಳಿ ಹೇಳ್ಬೇಕಾಗೈತ್ ನಾವು.
ಹೌದ್.
ಮತ್ತ ಮಾತ ಈಗ ಅವ್ರ ಕಡೆ ಹೋಗುದ ಕಾಕ, ಅದಕ್ಕ ಒಂದು ಮಾತು ಹೇಳುದದ.
ಏನು?
ಮನದೊಳಗನ ಮಾತು ಮಾಸಿ ಹೋಗದು, ತುಸು ಹೆಣ್ಣಿನ ಮನಸ್ಸು ಜಾರಿದರೆ ವನವಾಸ ತಪ್ಪದು.
ಹಡೆ ಹಡೆ.
ಮನದೊಳಗನ ಮಾತು ಮಾಸಿ ಹೋಗದು, ತುಸು ಹೆಣ್ಣಿನ ಮನಸ್ಸು ಜಾರಿದರೆ ವನವಾಸ ತಪ್ಪದು.
ಹೌದ್.
ಪತಿವ್ರತ ಹೆಣ್ಣು ಮಗಳಿಗೆ ಗಂಡನ ಶ್ರೇಯಸ್ಸೇ ದೊಡ್ಡದು, ಬಿಡಾಡಿ ಹೆಣ್ಣಿಗೆ ಸಂಪತ್ತೇ ದೊಡ್ಡದು, ಹಾಲು ಮತ್ತ ಶೇಷ ಸತ್ಸಂಗದೊಳಗ ಸೇವಾ ಮಾಡದ ಸತ್ಸಂಗ ಸೇವಾನೇ ದೊಡ್ಡದು ಅಂತ ಶಾಸ್ತ್ರ ಹೇಳ್ತಾರ.
ಹಾ ಹಾ. ಹೌದು, ಸತ್ಯ ಸಂಘ ಸೇವಾನೇ ದೊಡ್ಡದು ಹೌದು.
ಹೇಳ್ತಾರ. ಇರ್ಲಿಕ್ಕ ವಿಷಯ ಏನು ಮಾತಾಡ್ಯಾವ ನಾವು?
ಹಾ.
ಸ್ಪರ್ಶ ಜ್ಞಾನ, ಶಬ್ದ ಜ್ಞಾನ ಅಂತ ವಿಷಯ ಕೊಟ್ಟೇವ್ ನಾವು.
ಹೌದು.
ತಂಗಿ ಹೇಳ್ತಾಳ, ನೀವು ಇಂಥ ಬೇರೆ ಏನ ಕೇಂದ್ರದಾಗ ಬರ್ರತ್ತ.
ಇಲ್ಲ, ವಿಷಯ ನೀವೇ ಇಟ್ರಿ, ನಿಮಗೆ ಬೆಳೆಸ್ಲಾಕ್ ಬರಲ್ದತ್ ನಮಗೆ ತಿಳಿವಳಿಕೆ ಹೇಳಿದ್ ಗೊತ್ತಾಗ್ತದ ಇಲ್ಲಿ ನಿನಗ.
ತಂಗಿ, ಬಾಳ್ ಹೇಳುದ್ರಾಗ ವಿಶೇಷತೆ ಇರುದಿಲ್ಲ. ನೀ ಹೇಳಿ ನನಗೆ ಹೇಳ್ತೀನಿ ನೀನು, ಸ್ಪರ್ಶ ಜ್ಞಾನ ಅನ್ನುವಂಥದ್ದು ಕನಿಷ್ಠ ಐತಿ, ಶಬ್ದ ಜ್ಞಾನ ಅನ್ನುವಂಥದ್ದು ನನ್ನ ವಾಕ್ಯ ಬಂದಾಗ ಹೆಸರು ಉಳಿತೈತಿ ಅಂತ ಹಿಂಗ ವಾಲೆ ಕೋಳಿ ಬ್ಯಾಡದ ಕತ್ತಿ ಹೇಳಿದಳು.
ಹಾ ಹಾ. ಹೌದು. ಹಾ. ಹೌದು.
ತಂಗಿ, ಒಂದು ಮಾತು ಹೇಳ್ತೀನಿ ನಿನಗ, ಬಹಳ ಆನ ಕೂತದಿಲ್ಲ ಅಂತೇಳಿ ನೋಡ್ಲಾಕ
ಪೂರಾ ಕೈ ಹಾಕೋದಿಲ್ಲ ಅದನ್ನ, ಒಂದ್ ಅಗಲ ಹೆಚ್ಚಿಗೆ ನೋಡಿದ್ರೆ ಗೊತ್ತಾಗ್ತದ.
ಬೋಗರಿ ಡಬ್ಬ ಹಾಕುದಿಲ್ಲ, ಬರೇ ಒಂದ್ ಅಗಲ್ ನೋಡ್ರಿ ಗೊತ್ತಾಕೈತಿ.
ಹಾ
ಕೇಂದ್ರದಾಗ ಮಾತಾಡೋರು ಕೇಂದ್ರದಾಗ.
ಕಾಕ, ಈ ಸದ್ಯ ಮುತ್ಯ ಮಾಲಿಂಗ್ರ ನಮ್ ಗುಡಿ ಒಳಗ ಒಂದ್ ದೊಡ್ಡ ಗಂಟಿ ಹಾಕ್ಯಾರ.
ಹಾ. ಹೌದು.
ಕರೆ ಗಂಟಿಗೆ ನಾಲ್ಗಿನೇ ಇರ್ಲಿಕ್ಕಂದ್ರ ನಾವ್ ಹೆಂಗ್ ಬರ್ತೈತಿ?
ಹೆಂಗ? ಹಾ ಹಾ.
ಹೌದ್.
ಹಂಗ ತಂಗಿ, ಈ ಗಂಟೆಯನ್ನು ಒಳಗ ನೀ ಬಾಯಿ ಏನೈತಲ್ಲ, ಈ ಬಾಯಿಗೆ ನಾಲಿಗೆನು, ಏ ನಾಲಿಗೆ ಅದಲ್ಲ, ಈ ನಾಲಿಗಿದ್ದಾಗಲೇ ನಿನ್ನ ಶಬ್ದಕ್ಕೆ ವಾಕ್ಯ ಸಿದ್ಧಿ ಆಗ್ತೈತಿ.
ಹೌದು ಹೌದು.
ನಿನಗೆ ಏನ್ ಹೇಳುದಂದ್ರ ಈ ವಿಷಯ ಏನ್ ಮಾತಾಡ್ಲಿಕ್ಕತ್ತಲ್ಲ, ಸ್ಪರ್ಶ ಆಗ್ಲಾರ್ದೇನೆ ಏನು ನಿನಗ್ ಮಾಡ್ಲಕ್ ಸಾಧ್ಯನೇ ಇಲ್ಲ.
ಏನ್ ಹೇಳ್ತಾರ, ನಾವ್ ಏನ್ ಮಾತಾಡ್ತೇವೆ, ಅವ್ರೇನ್ ಮಾತಾಡ್ತಾರ ಅನ್ನುವಂತ ತಿಳ್ಕೊಳ್ಬೇಕ್ರಿ.
ಹಾ
ನಿನಗೆ ಹೇಳಿಲ್ಲ ನಾನು, ಸ್ಪರ್ಶದಿಂದಲ್ಲದೆ ಅಗ್ನಿ ಹುಟ್ಟದು, ಸ್ಪರ್ಶದಿಂದಲ್ಲದೆ ಬೀಜ ಮೊಳಕೆ ದೊರದು, ಸ್ಪರ್ಶದಿಂದಲ್ಲದೆ ಹೂವಾಗದು, ಸ್ಪರ್ಶದಿಂದಲ್ಲದೆ ಸರ್ವ ಸುಖ ದೋರದು.
ಹೌದು. ಹಾ
ಜಗದೊಳಗೆ ಸ್ಪರ್ಶಕ್ಕೆ ಪ್ರಾಮುಖ್ಯತೆ ಮೊದಲು ಅಂತ ನಾವು ಹೇಳಿದೆವು.
ಹೌದು.
ಏ ಹೆಸರು ಉಳಿಸುವಂತ ವಿಷಯ ಮಾತಾಡ್ರಿ ಅತ್ತ.
ಹೌದ್ ಹೌದ್.
ಈ ಮಾತಿನ ಅರ್ಥ ಅವ್ರಿಗೆ ಆಗಿರ್ಲಕ್ಕಿಲ್ಲ.
ತಂಗಿ ಏನು ಬಿರುಸಿ ಮಾತಾಡಿದವ ಹೆಸರು ಉಳಿಸುವಂತ ನೀನು?
ಎಲ್ಲಿ ಬರ್ರಿ?
ಅಲ್ಲ, ಗೌತಮ ಋಷಿ ಶ್ರೀ ಅಪ್ಪಕ್ಕ ಅಹಲ್ಯಾದೇವಿ ಕಲ್ಲಾಗಿ ಬಿದ್ದಾಳ. ಶ್ರೀರಾಮಚಂದ್ರ ಪಾದ ಸ್ಪರ್ಶಕ್ಕ ಹೆಣ್ಣು ಮಗಳು ಹೊಳ ಜೀವ ಪಟ್ಟಳಲ್ಲ, ಇದು ಇತಿಹಾಸ ಸ್ಪರ್ಶದಿಂದ ಆಗ್ಯದ ಅಂತ ಹೇಳಿ ಕೇಳಿಸ್ಲಿಲ್ಲ ನಿನಗ?
ಇಲ್ಲ, ಇವೆಲ್ಲ ನೆನಪಾರಿರ್ಬೇಕು.
ಕೇಂದ್ರದಾಗ ಮಾತಾಡೋದು, ಕೇಂದ್ರದಾಗ. ಅದು ಕೇಂದ್ರ ಕಡೆ ದೂರ ಅದ ಅದು.
ತಂಗಿ ಅಲ್ಲ ಕಾಕ, ಇನ್ನೊಂದು ಹೇಳ್ದದ ಕಾಕ,
ಕೇಂದ್ರ.
ಹಾ
ನಮ್ಮ ಹಾಲು ಮತದೊಳಗೆ ಯಾವಾಯ್ತು?
ಹಾ
ಯಾವ ಕಾಲದಲ್ಲಿ ಹಾಲು ಹೌಲಿ ನಾಡ, ಸಾಲ ಬಿದಿರಿ ನಾಡ, ಶಾಡಬವನ ಗುಡ್ಡದೊಳಗ ಬಿಲ್ಲಾಳಗೌಡ ಸೋಮರಾಯನ ಭಕ್ತಿ ಮಾಡ್ತಿದ್ದ.
ಹೌದು.
ಸೋಮರಾಯನ ಭಕ್ತಿ ನೋಡ್ಲಾರಕ್ಕೆ ಸೊಣ್ಣಾರಿ ಸಿದ್ಧ ಬಂದು ಹೇಳ್ತಾನ,
ಹೌದು
ಏನತ್ತ?
ಎಲ್ಲೋ ಸೋಮರಾಯ, ನನ್ನ ಹೊಟ್ಟೆ ಹಸ್ತೈತಿ, ಎಲ್ಲ ಹಸಿವು ಹಿಂಗಿಸ್ತೇನೆ ಮಗನ ಅಂತ ಕೇಳಿದಾಗ ಸೋಮರಾಯ ಹೇಳ್ತಾನೆ, ಯಪ್ಪ ನಿನ್ನ ದಯ ಗುರುವಿನ ದಯ ಇತ್ತವ್ರ ಅದೇನ್ ದೊಡ್ಡ ಮಾತು ತಂದೆ ಅಂತ ಹೇಳ್ದ.
ಹಾ ಹೌದು. ಹಾ ಹಾ
ಮನೆ ಕಿಲ್ಲಾರ್ದೊಳಗ ಹೋಗಿ ನಾಲ್ಕರಲ್ಲಿ ಹಿಡ್ತಂದು ಕೊಡ್ತೀನಿ ತಡಿಯೋ ತಂದೆ ಅಂತ ಹೇಳಿದಾಗ ಸೊಣ್ಣಾರಿ ಸಿದ್ಧ ಹೇಳ್ತಾನ, ಹಲೋ ಸೋಮರಾಯ, ಬಂಡಗೌಡ ಸೋಮರಾಯ, ಬಿಲ್ಲಾಳಗೌಡ ಸೋಮರಾಯ, ಆಕಳ ಹಾಲು ತಂದು ಕೊಟ್ರೆ ನನಗೆ ಯೋಗ್ಯ ಆಗಲ್ವೋ?
ಹೌದು. ಏನತ್ತ? ಹಾ ಹಾ ಹಾ
ಆಕಳಿಗೆ ಹೋರಿ ಮುಟ್ಟಿರಬಾರ್ದು, ಹುಟ್ಟು ಗೊಮ್ಮರಿ ಆಕಳ ಇರಬೇಕು, ಅಂತ ಆಕಳ ಹಾಲು ಹಿಂಡಿ ತಂದು ನನಗೆ ಕೊಡುವ ಮಗನ ಅಂತ ಹೇಳ್ದ.
ಹೌದು. ಹಾ ಹೌದು.
ಅವಾಗ ಸೋಮರಾಯ ಹೇಳ್ತಾನ, 700 ಕಿಲ್ಲಾರದೊಳಗ ಪುಣ್ಯಾತ್ಮರೇ ಒಂದು ಸಲಗರ ಗೂಳಿತ್ತು, ಒಂದು ಹುಟ್ಟು ಗೊಮ್ಮರಿ ಆಕಳಿತ್ತು.
ಹಾ ಹೌದು.
ಎಲ್ಲಾ ಕಿಲ್ಲರ ಒತ್ತಾಟಿಗಳ ಮೈದ್ರ ಹುಟ್ಟು ಗೊಮ್ಮರಿ ಆಕಳ ಒತ್ತಾಟಿ ಮೈತಿತ್ತು, ಹೋರಿ ಮುಟ್ಟಿದ್ದಿಲ್ಲ ಒಟ್ಟ ಅದಕ್ಕ
ಅದು ಒಂದೇ ಸಿಡಿದು ಕಡಿ ಇರ್ತಿತ್ತ ಆ ಕಡೆ ದೂರ.
ಹೌದು
ಕಡಿಮೆ ಉಳಿತಿತ್ತು.
ಹಾ
ಅವಾಗ ಸೋಮ್ರ ಸೊನ್ನಾರಿ ಸಿದ್ದನ ಮಾತಿನ ಮೇಲೆ ವಿಶ್ವಾಸನ ಇಟ್ಟುಕೊಂಡು ಸೋಮರಾಯ ಭಸ್ಮವನ್ನ ತಗೊಂಡು ಹೋಗಿ ಹುಟ್ಟುಗೊಮ್ಮರಿ ಆಕಳ ಮೇಲೆ ಹೊಡೆದು ಎರಡು ಮಲಿಲೆ ನೀರ, ಎರಡು ಮಲಿಲೆ ಹಾಲು ಹಿಡಿದು ತೋರ್ಸ್ಯಾನ ಪುಣ್ಯಾತ್ಮರ.
ಹೌದ್. ಹೊಡೆದು
ಇದು
ಹೌದು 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 ಹೌದು.
ಎದರಿಂದ ಆಗ್ಯದ?
ಹಾ
ಎದಂತ?
ಸ್ಪರ್ಶದಿಂದ ಆಗೈತಿ.
ಹೌದು.
ಹೌದು
ನಾಗ ಏನ್ ಹೇಳ್ಬೇಕಂತ ಮಾಡಿದ ಕಾಕ, ನೀ ಕೇಳಿಲ್ಲ.
ಹಾ ಹಾ
ಕಾಲ ಕೆಟ್ಟ ಹೋಗ್ಯದ.
ಹೌದು.
ಹೌದು.
ಹಿಂದಕ್ಕ ತಾಯ್ದರು ತಿಳಿ ಮಾತು ಹೇಳುವ ಮಾತೇ ಬೇರೆ ಇತ್ತು, ಈಗ ಹೇಳುವ ಮಾತೇ ಬೇರೆ ಆಗೈತಿ.
ಹೌದು. ಈಗ ಹೆಂಗ ಚಲಾವಣೆ ಅಂತ ಹಂಗೆ ಹೇಳ್ಕೊತಾರ ಕೆಲ್ಸ ಕದಿ.
ಹಿಂದ ಆಯ್ದರು ತಾಯ್ದರು ಹೆಂಗ ಹೇಳ್ತಿರು ಕೂನದನು
ಹೆಂಗ?
ಹೆಂಗ್ರಿ?
ಮನೆ ಹೆಣ್ಣು ಮಕ್ಕಳಿಗೆ ಹೆಂಗ ಹೇಳ್ತಿರು ಕೂನದನು?
ಹಾ ಹೆಂಗ?
ಪುಂಡ ಪೋಕರರು ಬಂದು ಕಂಡಂಗ ವರ್ಣನೆ ಮಾಡೋರು ನನ್ನ ತಂಗಿ ಚಂಡಿಯಾಗಿ ನೀ ಮೆರಿಯವ್ವ.
ಹೌದು.
ಐದಕ್ಕಿ ಮಾರಾಯ ಲಕ್ಕಮ್ಮ ಸತಿಪತಿ ತುಂಡಕ್ಕಿ ಅಣ್ಣ ಮಾಡ್ಯಾರ ಜಂಗಮಗ.
ಹೌದು.
ಹೊಟ್ಟೆ ತುಂಬ ಉಣಿಸಿ ಕಳಿದಾರ ಅಂತ ಹಿಂದಕ್ಕೆ ಹಿಂಗ್ ಕಲಿಸ್ತಿದ್ರು ಮನೆಯೊಳಗ.
ಇದು ಮಾತಿನ ಅರ್ಥ ಹೆಂಗ ಅದನ್ನು ತಿಳ್ಕೊಂಡ್ರೆ ಗೊತ್ತಾಗ್ತದ.
ಹೌದು.
ಹಿಂಗ ಕಲಿಸ್ತಿದ್ರು.
ಹಾ.
ಇವು ತಾಯಿ ತಂದೆ ಮಾತನ್ನು ಕೇಳಿಲ್ಲ, ಆಯ್ದರ ಮಾತನ್ನು ಕೇಳಿಲ್ಲ.
ಹಾ.
ಸಾಕಾಗಿ ಹನಿ ಹನಿ ಬಡ್ಕೊಂಡು ಮನ್ಯಾಗ ತಾಯಿದವರು ಆಯ್ದರು ಹೇಳ್ತಾರ ಮೊಮ್ಮಕ್ಕಳಿಗೆ.
ಏನಂತಾರೆ?
ಹಾಡಿಗೆ ಹಾಡಿಲ್ಲ, ಏಡಿಗೆ ತಲೆ ಇಲ್ಲ.
ಹೌದಾ?
ಹಾಡಿಗೆ ಹಾಡಿಲ್ಲ, ಏಡಿಗೆ ತಲೆ ಇಲ್ಲ, ಮೋಡ ಬಂದಲ್ಲಿ ಬಿಸಿಲಿಲ್ಲ ಮೊಮ್ಮಗಳ.
ಹೌದು.
ಹಾ.
ಮೋಡ ಬಂದಲ್ಲಿ ಬಿಸಿಲಿಲ್ಲ ನನ್ನ ಮೊಮ್ಮಗಳ, ಓಡಿ ಹೋದಲ್ಲಿ ಸುಖವಿಲ್ಲ ಅಂತ ಹೇಳುದು ಬಂದದ ಕಾಲಮಾನ.
ಓಡಿ ಹೋಗಿ ಸುಖ ಇಲ್ಲ, ಸುಖ ಇಲ್ಲ.
ತಾಯಿ ತಂದೆ ಮಾತು ಧಿಕ್ಕರಿಸಿ, ಆಯ್ದರ ಮಾತು ಧಿಕ್ಕರಿಸಿ ಅಳಗಾಲಾಗುವಂತ ಕಾಲಮಾನದೊಳಗೆ ಹಿರಿಯರ ಮಾತು ಕೇಳಿ ಅನ್ನುವಂತ ಮಾತನ್ನ ಹೇಳಿ ತಂಗಿ, ಬಹಳ ಹೇಳುದ್ರಾಗ ವಿಶೇಷತೆ ಇರುವುದಿಲ್ಲ.
ಹೇಳಿ. ಹಾ.
ಸ್ಪರ್ಶ ಜ್ಞಾನದ ಅರ್ಥ ತಿಳ್ಕೊ ಮೊದಲ.
ಹೌದು.
ಆ ಅರ್ಥ ತಿಳಿತಂದ್ರೆ ನಿನಗೆ ಮಾತು ತಿಳಿತೈತೆ ಅನ್ನುವಂತ ಮಾತನ್ನ ಹೇಳಿ ಅದಕ್ಕೆ ಬಹಳ ಮಾತಾಡೋದು ಬೇಡ.
ಹಾ.
ಒಂದು ಸತ್ಯ ಸುಂದರ ಚಾಲವನ್ನ ಹಾಡಿ ಮಂಗಳಾರತಿಗೆ ಅನುವು ಮಾಡಿಕೊಡೋಣ.
ಹಾ.
ಆಯ್ತು.
ಹೌದು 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 ಹೌದು.
ಯಾರಿ?